ನನ್ನ ಪ್ರಕಾರ ಪ್ರತಿಯೊಬ್ಬ ಮನುಷ್ಯ ಕೂಡ ಒಬ್ರೇ ಬದುಕೋದನ್ನ ಕಲಿಬೇಕು. ಯಾಕಂದ್ರೆ
ನಾನೇನ್ ಯಾರಿಗೂ ಏನು ತೊಂದರೆ ಕೊಟ್ಟಿಲ್ಲ, ಯಾರಿಗೂ ಬೇಕಂತ ಕಣ್ಣೀರ್ ಹಾಕ್ಸಿಲ್ಲ ಯಾವತ್ತೂನು. ಮನೆಯಲ್ಲಿ ನಾನ್ ಮಾತ್ರ ದೆವ್ವದ ತರ ಒಬ್ಳೇ ಇರ್ತೀನಿ, but I am very happy. ಒಬ್ರೇ ಬದುಕೋದನ್ನ ಕಲಿಯೋದು ತುಂಬಾ ಮುಖ್ಯ. ಏನೋ ಒಂದ್ ರೀತಿ ಲೈಫ್ ಮೀನಿಂಗ್ಫುಲ್ ಅನ್ಸುತ್ತೆ.
ಒಂದ್ ಬಕೆಟ್ ಬಟ್ಟೆ ಇದೆ, ಬಟ್ಟೆ ಒಗೆಯೋ ಕೆಲಸ ಇದೆ. ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಏನಪ್ಪಾ ಇವಳು ಈ ರೀತಿ ವ್ಲಾಗ್ಸ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಂಡ್ರಾ? ಸೊ ಇನ್ ಮುಂದೆ ನಾನು ವ್ಲಾಗ್ಸ್ ಅನ್ನ ಮಾಡ್ತೀನಿ. ಜೊತೆಗೆ ನಾನು ಸಪ್ರೇಟ್ ಆಗಿ ಟಾಪಿಕ್ ಬಗ್ಗೆ ಹೇಳ್ಬೇಕು ಅಂತ ಅಂದಾಗ ಆ ರೀತಿ ಬರೀ ಒಂದ್ ಒಂದು ಟಾಪಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡುವ ರೀತಿ ಕೂಡ ವಿಡಿಯೋಸ್ ಮಾಡ್ತೀನಿ. ನನ್ನ ಲೈಫ್ ಜರ್ನಿನೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ತಪ್ಪದೆ ವಿಡಿಯೋಸ್ ನ ನೋಡ್ತಾ ಹೋಗಿ. ಈ ರೀತಿ ನಾನು ವಿಡಿಯೋಸ್ ಮಾಡೋದ್ರಿಂದ ನನ್ಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ, ನನ್ನ ಒಂದು ಹೀಲಿಂಗ್ ಜರ್ನಿಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಸೊ ನೀವು ಕೂಡ ಟಾಕ್ಸಿಕ್ ರಿಲೇಶನ್ಶಿಪ್ ಇಂದ ಬಳಲ್ತಾ ಇದ್ರೆ ನನ್ನ ವಿಡಿಯೋಸ್ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಒಬ್ರೇ ಯಾವ ರೀತಿ ಆ ಗಟ್ಟಿಯಾಗಿ ನಿಂತ್ಕೊಳ್ಬೋದು, ನಮಗೆ ನಾವು ಒಬ್ರೇ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣ ಆದಾಗ ಯಾವ ರೀತಿ ಆ ಸ್ಟ್ರಾಂಗ್ ಆಗಿ ಇರ್ಬೇಕು ಅನ್ನೋದನ್ನ ನನ್ನ ವಿಡಿಯೋಸ್ ಅಲ್ಲಿ ನೀವು ನೋಡ್ತಾ ಹೋಗ್ಬೋದು. ಸೊ ಒಬ್ಬರೇ ಇದ್ದ ಇರೋರ್ ಮಾತ್ರ ನನ್ನ ವಿಡಿಯೋಸ್ ನೋಡ್ಬೇಕು ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಒಂದ್ ರೀತಿ ಇನ್ಸ್ಪೈರ್ ಆಗುವಂತಹ ವಿಡಿಯೋಸ್ ಗಳನ್ನೇ ನಾನು ಮಾಡ್ತಾ ಹೋಗ್ತೀನಿ. ಜೊತೆಗೆ ನನ್ನ ಒಂದು ವಿಚಾರಗಳು ಕೂಡ ಅದೇ ರೀತಿ ಇರುತ್ತೆ. ಯಾರು ತುಂಬಾ ಟಾಕ್ಸಿಕ್ ರಿಲೇಶನ್ಶಿಪ್ ನಲ್ಲಿ ಇರ್ತೀರಾ ಅಂತವ್ರಿಗೆ ಒಂದು ರೀತಿ ಮೋಟಿವೇಶನ್ ಆಗುವ ರೀತಿನಲ್ಲಿ ಇರುತ್ತೆ. ಜೊತೆಗೆ ಆ ನನ್ನ ಒಂದು ಡೈಲಿ ಆಕ್ಟಿವಿಟೀಸ್, ನನ್ನ ಒಂದು ದಿನಚರಿ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತು ವಿಡಿಯೋಸ್ ಮಾಡ್ಕೊಂಡು ಎಲ್ಲ ಎಡಿಟ್ ಮಾಡಿದೆ ಇಷ್ಟೊತ್ತವರೆಗೂ. ಈಗ ನನ್ನ ಕೆಲಸ ಕಾರ್ಯಗಳನ್ನ ಕಂಟಿನ್ಯೂ ಮಾಡ್ತೀನಿ. ನೀವು ವಿಡಿಯೋಸ್ ನ ನೋಡ್ತಾ ಹೋಗಿ ಇವತ್ತು ಏನೆಲ್ಲ ಮಾಡ್ದೆ ಇವಾಗ ಮಧ್ಯಾಹ್ನದಿಂದ ಅಂತ. ಆ ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ. ಒಂದ್ ಬಕೆಟ್ ಬಟ್ಟೆ ಇದೆ, ಬಟ್ಟೆ ಒಗೆಯೋ ಕೆಲಸ ಇದೆ. ಜೊತೆಗೆ ಇಲ್ಲೂ ಕೂಡ ಒಂದು ರಜಾಯಿ ಟೈಪ್ ಇದೆ, ಇದನ್ನೇ ಹಾಕೊಂಡಿದ್ದಿದ್ ನಾನು ಆಕ್ಚುಲಿ. ಇದನ್ನ ತೆಗೆದು ಚೆನ್ನಾಗಿರೋ ಒಂದು ಒಗ್ದಿರೋದು ಹಾಕಿದೀನಿ ಇಲ್ಲಿ. ನಿನ್ನೆ ರಾತ್ರಿ ಹಾಕಿದ್ದು ಬೆಡ್ಶೀಟು. ಬಟ್ ಫುಲ್ಲು ಮೆಸ್ಸಿ ಆಗಿದೆ, ಎಲ್ಲ ಕ್ಲೀನ್ ಮಾಡಬೇಕು. ಸೊ ಇಷ್ಟು ಒಗೆಯುವಂಥದ್ದಿದೆ. ಇನ್ನ ಹಾಲಿಗೆ ಬಂದ್ರೆ ಹಾಲಲ್ಲಿ ನೋಡ್ತಾ ಇರ್ಬೋದು ನೀವು, ಫುಲ್ಲು ಖಾಲಿ ಬಿಕ್ಕು ಅಂತ ಇರುತ್ತೆ, ಯಾರು ಇರಲ್ಲ ಅಲ್ವಾ. ಹಾಗಾಗಿ ನಾನು ಇಲ್ಲಿ ರೂಮ್ ಬಾಗ್ಲು ಹಾಕೊಂಡು ಇಲ್ಲಿರ್ತೇನೆ. ಸೊ ಈ ರೂಮಲ್ಲಿ ಫುಲ್ಲು ನಂದು ಅಂಗಡಿದ ಏನೇನು ಇತ್ತು ಸಾಮಾನುಗಳು, ಆ ಮಿಕ್ಕಿರುವಂತ ಸ್ಟಾಕ್, ಸ್ವಲ್ಪ ಪೇಪರ್ ಪ್ಲೇಟ್, ಸಾರಿ ಅಡಿಕೆ ತಟ್ಟೆ ಇದೆ, ಪೇಪರ್ ಪ್ಲೇಟ್ ಅಲ್ಲ ಅಡಿಕೆ ತಟ್ಟೆ ಆರು ಇಂಚಿಂದು ಸ್ವಲ್ಪ ಇದೆ. ಮತ್ತೆ ಶಾಪ್ದು ಡೋರ್ ಒಂದ್ ಸ್ವಲ್ಪ ಎಲ್ಲ ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ ಎಲ್ಲ.
ಸೊ ಇದೆಲ್ಲ ಶಾಪ್ ಐಟಮ್ಗಳು. ಸೊ ಇಲ್ಲಿ ನಾನು ಕ್ಲೀನಿಂಗ್ಗೆ ದೇವ್ರ ಸಾಮಾನೆಲ್ಲ ತೆಗೆದ್ಬಿಟ್ಟಿದ್ದೆ. ಸೊ ಸ್ವಲ್ಪ ಇದನ್ನೆಲ್ಲ ತೆಗ್ದೇ ಇಟ್ಬೇಡ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಪ್ರತಿನಿತ್ಯ ನಾನು ಪೂಜೆ ಏನು ಮಾಡಲ್ವಲ್ಲ, ಸುಮ್ಮನೆ ಹಾಗೆ ಇಟ್ರೆ ಅಷ್ಟು ಒಳ್ಳೇದಲ್ಲ, ಮನ್ಸ್ಗೂ ಏನೋ ನೆಮ್ಮದಿನೇ ಇಲ್ಲ ನನಗೆ. ಹಾಗಾಗಿ ಇದೆಲ್ಲವನ್ನು ಕೂಡ ಅಂದ್ರೆ ಧೂಳು ಹಿಡಿಸುವಷ್ಟು ನನಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಇದೆಲ್ಲವನ್ನು ಕೂಡ ಎತ್ತಿಟ್ಬಿಡೋಣ ಅಂತ ಹೇಳಿ ಹೇಳ್ತೀನಿ ನಿಮ್ಗೆ ಯಾಕೆ ಇದೆಲ್ಲ ತೆಗ್ದಿದ್ದೀನಿ ಅಂತ. ಇನ್ನೂ ಒಂದು ಮೇನ್ ರೀಸನ್ ಕೂಡ ಇದೆ. ಸೊ ಆಮೇಲೆ ತುಪ್ಪ ಒಬ್ರು ತಗೋತಾರೆ ರೆಗ್ಯುಲರ್ ಆಗಿ. ಸೊ ಇಲ್ಲಿ ಒಂದ್ ಬಾಕ್ಸ್ ತುಪ್ಪ ಕೊಡ್ಬೇಕು ಒಬ್ರಿಗೆ. ಸೊ ಇದು ಕೂಡ ನನ್ನ ಶಾಪ್ ಡೋರ್ದು ಐಟಮ್ಗಳು. ಸೊ ಇಲ್ಲಿ ಬಂದ್ರೆ ಅಡ್ಗೆ ಮನೆಯಲ್ಲಿ ಸ್ವಲ್ಪ ಇದೆಲ್ಲ ನಿನ್ನೆ ತೊಳೆದಿಟ್ಟಿದ್ದೀನಿ. ಸುಮಾರು ಪಾತ್ರೆಗಳು ಇತ್ತು, ಎಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ಫ್ರಿಜ್ಜಲ್ಲಿ ಅದು ಇದು ಏನೇನೋ ಹಾಳು ಮುಳುಗಳಿತ್ತು, ಎಲ್ಲ ಕ್ಲೀನ್ ಮಾಡಿದೆ. ನನಗೆ ಲಾಸ್ಟ್ ಬ್ರೇಕ್ ಡೌನ್ ಆದಾಗ ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬಾ ನನಗೆ ತೊಂದರೆ ಆಯಿತು ಮಾನಸಿಕವಾಗಿ. ಸೊ ಅದಾದ್ಮೇಲಿಂದ ನಾನು ಫ್ರಿಡ್ಜ್ ಕ್ಲೀನ್ ಮಾಡೇ ಇರ್ಲಿಲ್ಲ, ಇವಾಗ್ಲೂ ಕ್ಲೀನ್ ಮಾಡಿಲ್ಲ ನೀಟಾಗಿ, ಬಟ್ ಸ್ವಲ್ಪ ಎಲ್ಲ ತೆಗೆದು ಚೆನ್ನಾಗಿ ಬೇಡದಿರೋದೆಲ್ಲ ಬಿಸಾಕಿ ತೊಳೆದು ಇಟ್ಟಿದ್ದೀನಿ. ಆ ಇಲ್ಲಿ ಆಕ್ಚುಲಿ ಈ ಗೂಡಲ್ಲಿ ದೇವ್ರದೆಲ್ಲ ಇಟ್ಟಿದ್ದೆ ನಾನು. ಈ ಒಂದು ರ್ಯಾಕ್ ನ ಈ ಡೈರೆಕ್ಷನ್ ಅಲ್ಲಿ ಇಟ್ಟಿದ್ದೆ. ಈಗ ದೇವ್ರದೆಲ್ಲ ತೆಗೆದು ಈಗ ಇಲ್ಲಿ ಈ ತರ ಡೈರೆಕ್ಷನ್ ಅಲ್ಲಿ ಇಟ್ಟಿದ್ದೀನಿ. ಮತ್ತೆ ಕಟ್ಟೆ ಮೇಲೆ ಎಲ್ಲ ಇಲ್ಲಿ ಸುಮಾರು ಐಟಮ್ಗಳು ಹೇಗೋ ಇಟ್ಬಿಟ್ಟಿದ್ದೆ, ಅದೆಲ್ಲವನ್ನು ಕೂಡ ಈ ರ್ಯಾಕ್ ಅಲ್ಲಿ ಜೋಡಿಸಿದ್ದೀನಿ. ಸೊ ಇಲ್ಲಿ ಶೆಲ್ಫ್ ಶೆಲ್ಫ್ಗಳೆಲ್ಲ ಆಕ್ಚುಲಿ ಇದೆ, ಸ್ವಲ್ಪ ಇದೆ, ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಧೂಳುಗಳು ಆಗಿದೆ, ಇಲ್ಲೆಲ್ಲ ಸ್ವಲ್ಪ ಮೆಸ್ಸಿ ಆಗಿದೆ, ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಇದು ಆಕ್ಚುಲಿ ಚೆನ್ನಾಗಿ ತೊಳೆದು ನೀಟ್ ಮಾಡಿಟ್ಟೆ ನಿನ್ನೆ ಸ್ಟವ್ ಎಲ್ಲ. ಬಟ್ ಏನಂತಂದ್ರೆ ಗ್ಯಾಸ್ ಖಾಲಿ ಆಗಿದೆ, ಬುಕ್ ಮಾಡಿದ್ದೀನಿ, ಬರುತ್ತೆ. ಸೊ ಹಾಗಾಗಿ ಊಟ ತಗೊಂಡಿದ್ದೆ. ಒಳ್ಳೆ ಕಡೆ ಮನೆ ಊಟ ತರಾನೇ ಇರುತ್ತೆ. ಆಕ್ಚುಲಿ ಮಿಕ್ಕಿರೋದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಬಾಯ್ಲ್ಡ್ ರೈಸ್ ತಗೊಂಡಿದ್ದೆ ಒಂದು ಊಟ. ರೈಸ್ ಜಾಸ್ತಿ ಕೊಟ್ಬಿಡ್ತಾರೆ, ಹಾಗಾಗಿ ರಾತ್ರಿಗೂ ಆಗುತ್ತೆ. ಇಷ್ಟು ಪಾತ್ರೆ ಇದೆ. ಇನ್ನ ಒಣ ಕಸ ಇಷ್ಟಿದೆ, ಬಟ್ ಒಣ ಕಸದವರು ವಾರಕ್ಕೊಂದ್ಸತಿ ಬರ್ತಾರೆ. ನನ್ಗೆ ಎಷ್ಟೋ ವಾರದಿಂದ ಕೊಡಕ್ಕೆ ಆಗಿಲ್ಲ, ಒಂದ್ ಮೂರ್ ವಾರದಿಂದ. ಇದ್ರಲ್ಲಿ ಹಸಿ ಕಸ ಇದೆ, ಮಾಡಿ ಮೇಲೆ ಟೆರೆಸ್ ಮೇಲೆ ನಾನು ರೆಗ್ಯುಲರ್ ಆಗಿ ಹಸಿ ಕಸ ಹಾಕ್ತೀನಿ, ತೋರಿಸ್ತೀನಿ ಇವಾಗ ನಿಮ್ಗೆ ಅದನ್ನ. ನೋಡ್ಬೇಕು, ಈ ಸತಿ ಆದ್ರೂ ಕೊಡ್ಬೇಕು ಈ ವಾರ. ಸೊ ನಾನು ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ರಿಂದ ಬೆಳಿಗ್ಗೆ ಎದ್ದೇಳೋಷ್ಟ್ರಲ್ಲಿ ಹೊರಟೇ ಬಿಡ್ತಿದ್ರು. ವಾರ ವಾರ ಬರ್ತಾರಷ್ಟೇ, ಒಂದ್ಸತಿ ಕೊಡಕ್ಕಾಗಿಲ್ಲ, ಈ ಸತಿ ಕೊಡ್ಬೇಕು. ಸೊ ಇಲ್ಲಿ ಶೆಲ್ಫ್ಗಳಿದೆ, ಬಟ್ ನಾನು ಇದನ್ನ ಯೂಸ್ ಮಾಡೋದಿಲ್ಲ. ತೋರಿಸ್ತೀನಿ ನಿಮ್ಗೆ ಸೊ ಇದೆಲ್ಲ ಮುಂಚೆ ಇದ್ರಲ್ಲ ಅವರು ಯೂಸ್ ಮಾಡಿದಾರೆ. ಇದು ನಾನೇ ಇಟ್ಟಿರೋದಿಲ್ಲ ಎರಡು ಸುಮ್ಮನೆ ಖಾಲಿದು. ಬಟ್ ಇದು ಯೂಸ್ ಮಾಡಲ್ಲ, ಜೊಳ್ಳೆಗಳು ಬಂದ್ಬಿಡುತ್ತೆ ಅಂತ ನಾನು ಈ ಶೆಲ್ಫ್ ಯೂಸ್ ಮಾಡಲ್ಲ. ಸೊ ಇದನ್ನೇನೆ ಸ್ವಲ್ಪ ಇಲ್ಲೇನೆ ನೀಟ್ ಮಾಡಿ ಎಲ್ಲ ಇಟ್ಕೊಳ್ಬೇಕು. ಶಾಂತ ಅವ್ರು ಬರುವಾಗ ಎಲ್ಲ ಮಾಡ್ಕೊಡ್ತಾ ಇದ್ರು, ಇವಾಗ ನಾನೇ ಮಾಡ್ಕೊಳ್ಬೇಕು. ಮುಂಚೆ ಕೆಲ್ಸಕ್ಕೆ ಬರ್ತಾ ಇದ್ರಲ್ವಾ, ಅವರೆಲ್ಲ ಮಾಡ್ತಾ ಇದ್ರು, ಈಗ ನಾನೇ ಮಾಡ್ಕೊಳ್ಬೇಕು. ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಇದ್ರಿಂದ ಇದ್ದಿದ್ರಿಂದ ಮೆಸ್ಸಿ ಆಗಿದೆ. ಆದ್ರೂನು ಏನಂತ ಏನು ಧೂಳಿಲ್ಲ, ಇರೋದ್ರಲ್ಲಿ ನೀಟಾಗಿ ಇಟ್ಕೊಂಡಿದೀನಿ. ಸೊ ಫ್ರಿಜ್ಜು ಕೂಡ ಕ್ಲೀನ್ ಮಾಡ್ಬೇಕು. ಇದು ಇನ್ನೊಂದು ಎಕ್ಸ್ಟ್ರಾ ಬಾಕ್ಸ್ ತಗೊಂಡ್ಬಿಟ್ಟಿದೀನಿ, ಮತ್ತೆ ತುಪ್ಪ ಕೇಳಿದ್ರೆ ಬೇಕಾಗುತ್ತೆ ಅಂತ. ಈ ರೀತಿ ಇದೆ ನೋಡಿ, ಇಲ್ಲಿ ಫುಲ್ ಖಾಲಿ ಇರುತ್ತಲ್ಲ, ಹಾಗಾಗಿ ನಾನೇನ್ ಮಾಡ್ತೀನಿ ಅಂತ, ಅದು ಆ ಕಡೆ ಬಾಲ್ಕನಿ, ನಾನೇನ್ ಮಾಡ್ತೀನಿ ಅಂತಂದ್ರೆ ಬಾಗ್ಲಾಕೊಂಡ್ಬಿಡ್ತೀನಿ, ಆರಾಮಾಗಿರುತ್ತೆ. ಇದಂತೂ ತೆಗಿಯೋದೇ ಇಲ್ಲ ನಾನು. ಇದು ಕೂಡ ಬಚ್ಚಲು, ಯಾಕಂದ್ರೆ ಅದು ಇಂಡಿಯನ್ ಟಾಯ್ಲೆಟ್ ಇದೆ, ಅಲ್ಲಿ ಕಪ್ಪೆ ಒಂದೆರಡು ಸತಿ ಬಂದಿದೆ ಆಕ್ಚುಲಿ. ಅದಕ್ಕೆ ನಾನು ಇಲ್ಲೆಲ್ಲ ಫುಲ್ಲು ಆ ಇದನ್ನ ಹಾಕ್ಬಿಟ್ಟಿದೀನಿ, ಕಪ್ಪೆ ಬರೋದು ಬೇಡ ಅಂತ ಹೇಳಿ. ಕಿಟಕಿಯಿಂದ ಕಪ್ಪೆ ಏನಾದ್ರೂ ಬಂದ್ರೆ ತೊಂದ್ರೆ ಆಗುತ್ತೆ. ನಾನೇ ಓಡಿಸಿದೀನಿ ಒಂದ್ಸತಿ, ವಿನೋದ್ ಒಂದ್ಸತಿ ಓಡಿಸಿದ್ದೆ ಆಕ್ಚುಲಿ. ಸೊ ಈ ರೀತಿ ಇದೆ. ನೀಟ್ ಮಾಡ್ಬೇಕು, ಮನೆ ಎಲ್ಲ ಸ್ವಲ್ಪ ಧೂಳು ಇರ್ತಿದೆ, ನೀಟ್ ಮಾಡ್ಬೇಕು, ನೋಡೋಣ. ಸೊ ನಾನು ಆಕ್ಚುಲಿ ತಲೆ ಈ ರೀತಿ ಕಟ್ಕೊಂಡ್ ಬಿಡ್ತೀನಿ. ಕೂದ್ಲು ನಂದು ಆ ಉದುರ್ತಿದೆ, ಬಟ್ ಹಾಗಂತ ಹೇಳಿ ಬಾಲ್ಡಿ ಅಂತ ಅನ್ಕೊಳ್ಬೇಡಿ, ನನ್ ಹಣೆ ಇರೋದು ಅಷ್ಟು ದೊಡ್ಡದು ಆಯ್ತಾ. ನನ್ ಸಣ್ಣ ವಯಸ್ಸಿಂದ ಹಣೆ ತುಂಬಾ ದೊಡ್ಡದು, ಬಟ್ ನಾನು ಅದನ್ನ ಈ ರೀತಿ ಹೀಗೆ ಮುಚ್ಕೊಳ್ತಾ ಇದ್ದೆ, ಹೀಗೆ ಕಟಿಂಗ್ ಮಾಡಿಸ್ಕೊಂಡು, ಓಕೆನಾ. ಸೊ ಇವಾಗ ಮಾಡಿ ಮೇಲೆ ಹೋಗಿ ಹಸಿ ಕಸ ಹಾಕ್ ಬರ್ತೀನಿ, ಮತ್ತೆ ಪಾತ್ರೆಗಳು ತೊಳಿತೀನಿ, ಮತ್ತೆ ಸ್ವಲ್ಪ ನೀಟ್ ಮಾಡ್ತೀನಿ ಎಲ್ಲ. ಸ್ವಲ್ಪ ಹೊಟ್ಟೆ ನೋವಿದೆ, ಅದಕ್ಕೆ ನನಗೆ ಸ್ವಲ್ಪ ನನ್ಗೆ ಟೈಮ್ ಇದ್ದಿದ್ರಿಂದ ಕಿಬ್ಬೊಟ್ಟೆ ನೋವು ಅಂತ ಹೇಳ್ತಾರಲ್ಲ, ಆ ರೀತಿ ಪೇನ್ ಇದೆ. ಸ್ವಲ್ಪ ರೆಸ್ಟ್ ಅಲ್ಲಿ ಇದ್ದೀನಿ. ಸರ್ಟಿಫಿಕೇಟ್ಸ್ ನ ನಾಳೆ ಹೋಗಿ ಲ್ಯಾಮಿನೇಷನ್ ಮಾಡಿಸ್ತೀನಿ. ಲ್ಯಾಮಿನೇಷನ್ ಮಾಡಿಸೋ ಕೆಲಸ ಇದೆ, ಅಡ್ರೆಸ್ ಚೇಂಜ್ ಮಾಡಿಸೋ ಕೆಲಸ ಇದೆ, ಮತ್ತೆ ಆ ಇನ್ನೂ ಒಂದ್ ಕೆಲ್ಸ ಇದೆ, ನೋಡೋಣ. ಆ ಕೆಲ್ಸ ಏನಾದ್ರೂ ಆಯ್ತಂದ್ರೆ ನಾನು ನಿಮ್ಗೆ ಹೇಳ್ತೀನಿ ಏನು ಅಂತ. ಸೊ ಲೈಟ್ ಆ ಕಡೆ ರಿಫ್ಲೆಕ್ಟ್ ಆಗ್ತಾ ಇತ್ತು. ನೋಡೋಣ, ಇನ್ಮೇಲೆ ಹೀಗೆ ರೆಗ್ಯುಲರ್ ವಿಡಿಯೋಸ್ ಮಾಡ್ತೀನಿ. ಮನೆಯಲ್ಲಿ ನಾನ್ ಮಾತ್ರ ದೆವ್ವದ ತರ ಒಬ್ಳೇ ಇರ್ತೀನಿ, but I am very happy and peaceful. ನಾವು ಹ್ಯಾಪಿ ಅಂದ್ರೆ ನಾನ್ ಅನ್ಕೊಂಡಿದ್ ರೀತಿ ಹ್ಯಾಪಿನೆಸ್ ಇಲ್ಲ, ಬಟ್ ಏನೋ ಒಂದ್ ರೀತಿ ಲೈಫ್ ಮೀನಿಂಗ್ಫುಲ್ ಅನ್ಸುತ್ತೆ. ನಾನೇನ್ ಯಾರಿಗೂ ಏನು ತೊಂದ್ರೆ ಕೊಟ್ಟಿಲ್ಲ, ಯಾರಿಗೂ ಬೇಕಂತ ಕಣ್ಣೀರ್ ಹಾಕ್ಸಿಲ್ಲ ಯಾವತ್ತೂನು. ಏನಾದ್ರು ಅವರೇ ಹೊಟ್ಟೆ ಉರ್ಕೊಂಡು ಕಣ್ಣೀರ್ ಹಾಕಿದ್ರೆ ನಾನೇನು ಮಾಡಕ್ಕಾಗಲ್ಲ ಯಾರಾದ್ರೂ ನನ್ ಲೈಫಿಂದ. ಬಟ್ ನನ್ಗೆ ಸಾಕಷ್ಟು ತೊಂದರೆ ಕೊಟ್ಟವ್ರು ಇದಾರೆ ಲೈಫಲ್ಲಿ.
ಅದೆಲ್ಲವನ್ನು ಮೆಟ್ಟಿ ನಿಂತಿದ್ದೀನಿ ಇವತ್ತು. ಸೊ ಇನ್ಸ್ಪಿರೇಷನ್ ಆಗಿ ಬದುಕ್ಬೇಕು ಇನ್ನೊಬ್ರಿಗೆ, ಜೊತೆಗೆ ನಾವು ಇನ್ನೊಬ್ಬರಿಂದ ಇನ್ಸ್ಪಿರೇಷನ್ ತಗೊಳ್ಬೇಕು. ನೋಡೋಣ ಏನಾಗುತ್ತೆ ಅಂತ. ನನಗಂತೂ ಇವನ್ ನಾರ್ಸಿಸಿಸಮ್ ರಿಕವರಿ ವಿಡಿಯೋಸ್ ನಾನ್ ಮಾಡ್ತಾ ಇದ್ನಲ್ಲ, ಸುಮ್ನೆ ಕೂತ್ಕೊಂಡು ಹೇಳೋ ಬದಲು ರೆಗ್ಯುಲರ್ ನಾನು ನನ್ನ ಲೈಫಲ್ಲಿ ಏನ್ ನಡೀತಾ ಇದೆ ಅದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ತಾ ನಾನು ಹೀಲ್ ಆಗ್ಬೇಕು, ಜೊತೆಗೆ ನನ್ಗೆ ನನ್ನಲ್ಲಿರುವಂತ ಒಂದ್ ಅರಿವುಗಳು ಏನ್ ಬಂದಿದೆ ಅದರಿಂದ ನನ್ಗೇನ್ ನಾಲೆಡ್ಜ್ ಸಿಕ್ಕಿದೆ ಅದನ್ನ ಬೇರೆಯವ್ರ ಹತ್ರ ಶೇರ್ ಮಾಡ್ಬೇಕು ಅನ್ನೋದೇ ನನ್ನ ಒಂದು ಗುರಿ. ಓಕೆನಾ? ಯೂಟ್ಯೂಬ್ ಒಂದ್ರಿಂದಾನೇ ಬದುಕೋದಕ್ಕಂತೂ ಸಾಧ್ಯ ಇಲ್ಲ, ಬೇರೆ ನಾನು ನೋಡ್ತಾ ಇದೀನಿ ಜಾಬು ಕೂಡ, ನೋಡೋಣ ಏನಾಗುತ್ತೆ ಅಂತ. ಸೊ ಇಷ್ಟು ದಿವಸ ಹೇಗೋ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇದ್ದೆ, ಈಗ ಒಂದ್ ಅಡಿಕೆ ತಟ್ಟೆ ಪೇಪರ್ ಪ್ಲೇಟು ಹೋಗ್ತಾ ಹೋಗ್ತಾ ಕಷ್ಟ ಆಯ್ತು ನನ್ಗೂನು. ಬಟ್ ಫರ್ಮ್ ಇದೆ, M S M E register ಆಗಿದೆ ನನ್ನ ಒಂದು ಕಂಪನಿ. ಬಟ್ ಅದನ್ನೇ ನಾನು ಸ್ವಲ್ಪ ರೀಬಿಲ್ಡ್ ಮಾಡಬೇಕು ಬೇರೆ ರೀತಿನಲ್ಲಿ, ಬೇರೆ ಏನಾದ್ರು ಒಂದು ಪ್ರಾಡಕ್ಟ್. ಸೊ ನೋಡೋಣ, ಕೆಲವೊಂದು ಪ್ಲಾನ್ ಇದೆ, ನೋಡೋಣ ಹೋಗ್ತಾ ಹೋಗ್ತಾ ಏನಾಗುತ್ತೆ. ನಾವ್ ಹೀಗೆ ಆಗುತ್ತೆ ಹಾಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಯಾವ್ದು ನಮ್ ಕೈಲಿ ಇರಲ್ಲ ಅಲ್ವಾ. Nothing is in our hands, ನಾವೇನು ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ. ಜೀವನ ಹೇಗ್ ಬರುತ್ತೆ ಹಾಗೆ ತಗೊಂಡ್ ಹೋಗ್ಬೇಕು. ವಿನೋದ್ ಕೂಡ ಇವತ್ ಮೆಸೇಜ್ ಮಾಡಿದ್ದ, ಏನ್ ಮೆಸೇಜ್ ಮಾಡಿದ್ದ ಅಂತ ಹೇಳ್ತೀನಿ ನಿಮ್ಗೆ. ಸ್ನೇಹಿತರೆ, ಫ್ರೋಸನ್ ಬಟಾಣಿ ಅಂತ ತಗೊಂಡಿದ್ದೆ. ಆಕ್ಚುಲಿ ಏನ್ ಗೊತ್ತಾ, ಫ್ರಿಡ್ಜ್ ಅಲ್ಲೇ ಇಟ್ಟಿದ್ದೆ, ಬಟ್ ನಾನು ಫ್ರೀಸರ್ ಅಲ್ಲಿ ಇಟ್ಟಿರ್ಲಿಲ್ಲ, ಆ ನಾರ್ಮಲ್ ಸ್ಪೇಸ್ ಅಲ್ಲಿ ಇಟ್ಟಿದ್ದೆ. ಫುಲ್ ಹಾಳಾಗಿ ಹೋಗಿದ್ದೆ. ಎಷ್ಟು ಬೇಜಾರಾಯ್ತು ಅಂದ್ರೆ ನೋಡಿ, ತುಂಬಾನೇ ಬೇಜಾರಾಯ್ತು ನನ್ಗೆ. ಮೊದ್ಲೇ ನಾವು ಒಂದೊಂದ್ ರೂಪಾಯಿಗೂನು ಯೋಚನೆ ಮಾಡಿ ಖರ್ಚು ಮಾಡೋ ಅಂತವಳು ನಾನು. ಸೊ ಹಸಿ ಕಸ ನುಸಿ ಬರ್ತಾ ಇದೆ, ಮಾಡಿ ಮೇಲೆ ತಗೊಂಡೋಗಿ ಹಾಕ್ಬೇಕು. ಸೊ ತುಂಬಾ ಬೇಜಾರಾಯ್ತು. ಸೊ ಅದು ಅದೊಂದು ತುಂಬಾ ಬೇಜಾರಾಯ್ತು ನನ್ಗೆ ಆಕ್ಚುಲಿ. ಯಾಕಂದ್ರೆ ನಾನ್ ಅಷ್ಟು ಏನು ವೇಸ್ಟ್ ಮಾಡಂತವಳೇ ಅಲ್ಲ, ಪ್ರತಿ ಒಂದು ಒಂದೊಂದ್ ರೂಪಾಯಿ ಕೂಡ ನಾನು ನೋಡಿ ಮಾಡಿ ಖರ್ಚು ಮಾಡಂತವಳು. ಝೊಮ್ಯಾಟೊ ಇಂದ ಇವಾಗ ತಗೊಂಡ್ರು ಕೂಡ ಊಟನ, ಈಗ ನಾನು ಝೊಮ್ಯಾಟೊ ಇಂದ ಊಟ ತಗೊಂಡ್ರು ಕೂಡ ನನ್ಗೆ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ ಅಂದಾಗ ತಗೊಂಡಿರ್ತೀನಿ. ಮತ್ತೆ ನಾನು ಒಂದ್ ಈ ರೀತಿ ಮಾನಸಿಕವಾಗಿ ನಾನೇ ಒಂದ್ ರೀತಿ ಹೋರಾಡ್ತಾ ಇದ್ದೀನಿ, ಆ ಒಬ್ಳೆ ಬದುಕ್ತಾ ಇದ್ದೀನಿ. ನಾವ್ ನಮ್ಗೋಸ್ಕರ ನಾವು ಬದುಕೋದಿದ್ಯಲ್ವಾ, ಅದು ಟಫೆಸ್ಟ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಆ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇವಾಗ ಯಾರೋ ಮನೇಲಿ ಇತ್ತು ಅಂದ್ರೆ ಅವ್ರಿಗೆ ಮಾಡೋದಕ್ಕಾದ್ರೆ ನಾವ್ ಒಂದ್ ರೀತಿ ಹುರುಪಾಗಿರ್ತೀವಿ, ಒಂದ್ ರೀತಿ ಮೋಟಿವೇಟ್ ಆಗಿ ಮಾಡ್ತಾ ಇರ್ತೀವಿ ಕೆಲ್ಸಗಳನ್ನ. ಬಟ್ ನಮಗ್ ನಾವ್ ಮಾಡ್ಕೊಳ್ಬೇಕು ಅಂತ ಅಂದಾಗ ಅಲ್ಲಿ ಸೋಂಬೇರ್ತನ ಅನ್ನೋದು ಬರೋದಿಲ್ಲ. ಬಟ್ ಲೈಫ್ ಒಂದ್ ಒಂದ್ರ ಮೇಲೆ ಒಂದು ಏಟ್ ಬಿದ್ದು ಬಿದ್ದು ನಮ್ಗೆ ನರ್ವಸ್ ಸಿಸ್ಟಮ್ ತುಂಬಾ ಪ್ರಾಸೆಸ್ ಮಾಡ್ತಾ ಇರುತ್ತೆ, ತುಂಬಾ ಒಂದ್ ರೀತಿ ಯೋಚನೆ ಮಾಡ್ತಾ ಇರ್ತೀವಿ ನಾವು, ತುಂಬಾ ಒಂದ್ ರೀತಿ ಡಿಪ್ರೆಸ್ ಫೀಲ್ ಅಲ್ಲಿ ಇರ್ತೀವಿ. ಜೊತೆಗೆ ವಿಡಿಯೋಸ್ ಮಾಡ್ತಾ ಇದೀನಿ, ಹೀಲಿಂಗ್ ಮಾಡ್ಕೊಳ್ತಾ ಇದೀನಿ.
ಜೊತೆಗೆ ನನ್ನ ಹೆಲ್ತ್ ಕೂಡ ನೋಡ್ಕೊಳ್ಬೇಕು. ಈ ತರ ಟೈಮಲ್ಲಿ ಹ್ಮ್ ಅಷ್ಟಕ್ಕೂ ನಾನು ಎಲ್ಲ ಮೀರಿ ಅಡ್ಗೆಗಳು ಮಾಡ್ಕೊಂಡಿದ್ದೀನಿ, ನನ್ನ ವಿಡಿಯೋಸ್ ಅಲ್ಲಿ ಹಾಕಿದ್ದೀನಿ. ನಾನು ಆಕ್ಚುಲಿ ಡಯಟ್ ಫಾಲೋ ಮಾಡ್ಕೊಂಡು ಮನೆ ಊಟನೇ ಮಾಡ್ತಾ ಇದ್ದಿದ್ದು. ಈ ನಡುವೆ ನಾನು ಸ್ವಲ್ಪ ಖರ್ಚು ಮಾಡಿದೀನಿ ಊಟಕ್ಕೆ, ಊಟಕ್ಕೆ ಮಾತ್ರ ಮಾಡಿದೀನಿ. ಬಟ್ಟೆ ಅಂತೂ ನೀವು ನೋಡ್ತಿರ್ತೀರ, ಹಾಕೊಂಡಿದ್ದೆ ಹಾಕೋತಾ ಇರ್ತೀನಿ ನಾನು. ಬೇಕಾದಷ್ಟು ಸೀರೆಗಳಿದೆ, ಸೀರೆಗಳೇನ್ ಹಾಕೋಬೇಕನ್ಸಲ್ಲ, ಸೀರೆ ಹಾಕೊಂಡು ಎಲ್ಲಿ ಹೋಗೋದು, ಮನೇಲೆ ಕೂತಿರ್ತೀನಲ್ಲ. ಸೊ ಹಾಗಾಗಿ ಆ ಬಟ್ಟೆಗೇನ್ ಜಾಸ್ತಿ ಖರ್ಚು ಮಾಡ್ತಿಲ್ಲ, ಇರೋದನ್ನೇ ಹಾಕೊಳ್ತಾ ಇದೀನಿ. ನನ್ಗಂತೂ ಬೇರೆ ಏನು ಹುಚ್ಚಿಲ್ಲ, ಅದಕ್ ಬೇಕು ಇದಕ್ ಬೇಕು ಬ್ಯೂಟಿ ಪಾರ್ಲರ್ ಅದು ಇದು ಏನು ಇಲ್ಲ. ಹಾಗಾಗಿ ನಾನು ಊಟಕ್ ಮಾತ್ರ ಚೆನ್ನಾಗ್ ಖರ್ಚು ಮಾಡ್ತೀನಿ, ತಿಂತೀನಿ. ಇವಾಗ ಏನಂತಂದ್ರೆ ನಾವ್ ಇವಾಗ ಆರೋಗ್ಯವಾಗಿ ಇರ್ಬೇಕನ್ ಮುಂದೆ ಆರೋಗ್ಯವಾಗಿರ್ಬೇಕು ಅಂದ್ರೆ ಇವಾಗ ನಾವ್ ಚೆನ್ನಾಗಿ ನಮ್ಮನ್ನ ನಾವ್ ನೋಡ್ಕೊಳ್ಬೇಕಂದ್ರೆ ಊಟಕ್ಕೆ ಖರ್ಚು ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಎಸ್ ಕಮಾನ್, ಈಗ ಮೇಲ್ ಹೋಗ್ಬಿಟ್ಟು ಹಸಿ ಕಸ ಹಾಕಿ ಬರೋಣ. ಸ್ನೇಹಿತರೆ, ಇವಾಗ ಮೇಲ್ ಬಂದಿದ್ದೀನಿ ಹಸಿ ಕಸ ಹಾಕೋಣ ಅಂತ ಹೇಳಿ. ಸೊ ಆಕ್ಚುಲಿ ಇದೆರಡು ಡ್ರಮ್ ಕೂಡ ನೀವು ಹಳೆ ಮನೆಯಲ್ಲಿ ಕೂಡ ನೋಡಿರ್ಬೋದು. ಆ ನನ್ನ ಹಳೆ ವಿಡಿಯೋಸ್ ಅಲ್ಲಿ ಯಾರಾದ್ರೂ ನೋಡಿದ್ರೆ ಗೊತ್ತಿರುತ್ತೆ ನಿಮ್ಗೆ, ಅಡಿಕೆ ಹಾಳೆ ಎಲ್ಲವನ್ನು ಕೂಡ ನಾನು ಆಕ್ಚುಲಿ ಒಂದು ಟೊಮೆಟೊ ಕೂಡ ಹಾಳಾಗಿತ್ತು. ಅದೇ ಕೆಲವೊಂದ್ಸತಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಳಾಗುತ್ತೆ. ಒಬ್ರೇ ಮಾಡ್ಕೊಳ್ಳೋದು ಅಂತ ಅನ್ನುವಾಗ ಕೆಲವೊಂದ್ಸತಿ ಏನು ಮಾಡಕ್ಕಾಗಲ್ಲ. ಆಕ್ಚುಲಿ ಆಕ್ಚುಲಿ ಫ್ರಿಡ್ಜ್ ಇಂದ ಎಲ್ಲ ತೆಗೆದ್ನಲ್ಲ, ಆವಾಗ ಕೆಲವೊಂದೆಲ್ಲ ನನ್ಗೆ ಬೇಡದೇ ಇರೋದೆಲ್ಲ ಇತ್ತು, ಹಾಗಾಗಿ ಕಾಣ್ತಾ ಇದೆ. ಬಟ್ ಇದು ಚೆನ್ನಾಗಿ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಚೆನ್ನಾಗಿ ಇದು ಮಣ್ ರೀತಿ ಆಗಿದೆ. ಬಟ್ ಅದೇ ಇವಾಗ ಹಾಕಿರೋದೆಲ್ಲ ಮಿಕ್ಸ್ ಆದ್ಮೇಲೆ ಅದು ಕೂಡ ಇದೇ ರೀತಿ ಆಗುತ್ತೆ ನೋಡಿ, ಚೆನ್ನಾಗಿ ಮಣ್ ತರ ಆಗುತ್ತೆ ಇದು. ಇದು ಚಿಪ್ಪು ಎಣ್ಣೆ ಬಿಟ್ಕೊಳ್ಳುತ್ತೆ, ಅದ್ರದ್ದು ಎಣ್ಣೆ ಅಂಶ, ಅದಕ್ಕೆ ಹಾಕ್ಬಿಟ್ಟು ಯಾವಾಗ್ಲೂ ಹಾಕಲ್ಲ ಚಿಪ್ಪು, ಒಂದ್ ಹಾಕಿದೀನಿ. ಅದ್ರಲ್ಲಿ ಸ್ವಲ್ಪ ಹಾಳಾಗಿತ್ತು ತೆಂಗಿನಕಾಯಿ ಅಂತ, ಅದ್ರ ಅಂಶ ಹೋಗ್ಲಿ ಅಂತ. ನೋಡಿ ಚೆನ್ನಾಗಿ ಒಂದು ಗೊಬ್ಬರನೇ ರೆಡಿ ಆಗ್ಬಿಡುತ್ತೆ.
ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಸೂರ್ಯ. ಯಾವ್ದು ಕಾಲ್ ಬರ್ತದೆ ಅನ್ನೋ ನಂಬರ್ ಅಂತೂ ಪಿಕ್ಕೇ ಮಾಡಲ್ಲ ನಾನು, ಸವಾಸನೆ ಬೇಡ. ನೋಡಿ, ಮತ್ತೆ ಹಸಿ ಕಸ ಇರೋದನ್ನ ಇದ್ರಲ್ಲಿ ಹಾಕ್ಬಿಡ್ತೀನಿ. ಹಸಿ ಕಸ ನಾವು ಹಾಕಂಗೆ ಇಲ್ಲ ಬೇರೆ ಕಡೆ, ಒಣ ಕಸದ ಜೊತೆ. ಇದ್ರಲ್ಲಿ ಸ್ವಲ್ಪ ದೇವ್ರ ಐಟಮ್ಗಳಿದೆ, ಸುಮ್ಮನೆ ತೊಳೆಯಂಥದ್ದು ಇದೆಲ್ಲ ಇದೆ, ಇಂಥವೆಲ್ಲ. ಸೊ ಇದೆಲ್ಲಾನು ನಾನು ನಿನ್ನೆ ಇಟ್ಟಿದ್ದು ದೇವ್ರದೆಲ್ಲ ತೆಗ್ದಾಗ ಇದ್ರಲ್ಲಿ ಇಟ್ಟೆ ಸ್ವಲ್ಪ, ಇದನ್ನ ಮತ್ತೆ ತೊಳಿತೀನಿ. ಈಗ ಬೇರೆ ಪಾತ್ರೆಗಳೆಲ್ಲ ತೊಳೆದ್ಬಿಡೋಣ. ಸೊ ಮಾತಾಡ್ಕೊಂಡು ಕೆಲಸ ಮಾಡೋದಕ್ಕೆ ಒಂದ್ ರೀತಿ ಚೆನ್ನಾಗ್ ಅನ್ಸುತ್ತೆ. ನೋಡೋಣ ಹೆಂಗ್ ಬರುತ್ತೆ ವಿಡಿಯೋ. ಫಸ್ಟ್ ಟೈಮ್ ನಾನು ಇದ್ ಮಾಡ್ತಾ ಇರೋದು. ಫಿಟ್ನೆಸ್ ಮೇಂಟೈನ್ ಮಾಡ್ಬೇಕು, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ನಾನೇ ನೋಡ್ಕೋತಾ ಇದ್ದೀನಿ ನನ್ನ ವಿಡಿಯೋನ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಹೇಗ್ ಬರುತ್ತೋ ವಿಡಿಯೋ ಅಂತ ನನ್ಗೆ ಒಂದ್ ರೀತಿ ಅನ್ಸ್ತಾ ಇರುತ್ತೆ. ಓಕೆ, ಪಾತ್ರೆ ತೊಳಿತೀನಿ.
ವಿಡಿಯೋ ಮಾಡೋದಕ್ಕಾದ್ರೂ ಕೆಲ್ಸಗಳು ಬೇಗ ಬೇಗ ಮಾಡ್ತೀನಿ, ಕೆಲ್ಸಗಳು ಸಾಗುತ್ತೆ, ಸುಮ್ಮನೆ ಪೆಂಡಿಂಗ್ ಇರೋದಿಲ್ಲ. ಅದಕ್ಕೆ ಇನ್ಮೇಲೆ ವಿಡಿಯೋ ಮಾಡ್ಕೊಂಡೇ ಮಾಡ. ನೀವು ಅಷ್ಟೇ ಹಸಿ ಕಸ ಹಸಿ ಕಸ ಒಣ ಕಸ ಎಲ್ಲ ಹಾಕುವಾಗ ಸಪ್ರೇಟ್ ಮಾಡಿ ಹಾಕಿದ್ರೆ ಒಳ್ಳೇದು. ಒಬ್ರೇ ಬದುಕೋದನ್ನ ಕಲಿಯೋದು ತುಂಬಾ ಮುಖ್ಯ. ಯಾವಾಗ ಯಾರ್ ಏನ್ ಮಾಡ್ತಾರೆ, ಯಾರ್ ಕೈ ಕೊಡ್ತಾರೆ, ಯಾರ್ ನಮ್ ಲೈಫ್ ಇಂದ ಹೋಗ್ತಾರೆ ಒಂದು ಗೊತ್ತಾಗಲ್ಲ. ಆಕ್ಚುಲಿ ನಂಗೆ ಪ್ಲಾಸ್ಟಿಕ್ ಯೂಸ್ ಮಾಡೋದು ಏನು ಇಷ್ಟ ಇಲ್ಲ, ಆದ್ರೂ ಯೂಸ್ ಮಾಡ್ತಾ ಇದೀನಿ, ಅನಿವಾರ್ಯ, ಏನು ಮಾಡಕ್ಕಾಗಲ್ಲ, ನನ್ನ ಹತ್ರ ಇರೋದೇ ಇದು. ನೋಡೋಣ ಮುಂದೆ ಬರುವಂತ ದಿನಗಳಲ್ಲಿ ಕಮ್ಮಿ ಮಾಡ್ಬೇಕು ಪ್ಲಾಸ್ಟಿಕ್ ಎಲ್ಲ.
ಸೊ ಇನ್ನೊಂದ್ ಎರಡ್ ಮೂರ್ ಪಾತ್ರೆ ಇದೆ, ಅದು ಬಿಸಿನೀರ್ ಹಾಕಿ ತೊಳಿಬೇಕು. ಈಗ ಗ್ಯಾಸ್ ಇಲ್ಲ, ನೋಡೋಣ ಮತ್ತೆ ತೊಳೆಯೋಣ.
ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ನನ್ನ ಪ್ರಕಾರ ಪ್ರತಿಯೊಬ್ಬ ಮನುಷ್ಯ ಕೂಡ ಒಬ್ರೇ ಬದುಕೋದನ್ನ ಕಲಿಬೇಕು. ಯಾಕಂದ್ರೆ ಯಾವ ಟೈಮಲ್ಲಿ ಏನಾಗತ್ತೆ ಹೇಳೋದಕ್ಕಾಗಲ್ಲ. ನಮ್ಮ ಜೊತೆ ನಮ್ಮ ಪ್ರೀತಿ ಪಾತ್ರರು ಇದ್ರು ಕೂಡ ಯಾವ ಟೈಮಲ್ಲಿ ಯಾರು ಯಾವ ರೀತಿ ಚೇಂಜ್ ಆಗ್ತಾರೆ ಹೇಳೋದಕ್ಕಾಗಲ್ಲ, ಅಥವಾ ವಿಧಿನೇ ನಮ್ಗೆ ಯಾವ ರೀತಿ ಆ ಮಾಡುತ್ತೆ ಅನ್ನೋದನ್ನ ಹೇಳೋದಕ್ಕೆ ಆಗಲ್ಲ. ಹಾಗಾಗಿ ಒಬ್ರೇ ಬಲ್ ಬದುಕೋದನ್ನ ಕಲಿಯೋದು ತುಂಬಾ ಇಂಪಾರ್ಟೆಂಟ್. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಸೊ ಹೆಚ್ಚು ಹೆಚ್ಚು ಒಂದು ಕಾನ್ಸೆಪ್ಟ್ಗಳನ್ನು ತಿಳಿಸ್ತಾ ಬರ್ತೀನಿ ಒಂದು ನಾರ್ಸಿಸಿಸಮ್ ರಿಕವರಿ ಬಗ್ಗೆ. ಜೊತೆಗೆ ನನ್ನ ಒಂದು ಡೈಲಿ ವ್ಲಾಗ್ಸ್ ಕೂಡ ಮಾಡ್ತಾ ಹೋಗ್ತೀನಿ. ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಕಂಟಿನ್ಯೂಸ್ ಆಗಿ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ಅಂತೂ ಬರ್ತಾನೆ ಇರುತ್ತೆ. ಸೊ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡ್ತಾ ಬನ್ನಿ. ಬೇಗ ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಆ ಭಾಗವಹಿಸಿ ಎಲ್ರು ಹೀಲಿಂಗ್ ಆಗೋಣ ಅಂತ ಹೇಳ್ತಾ, ಅಂದ್ರೆ ಅವೇರ್ನೆಸ್ is important. ನಮ್ಮ ನಮ್ಮ ಒಂದು ಇಂಡಿವಿಜುವೇಷನ್ is very important. ನಮ್ಮ ಒಂದು ಸ್ವಂತಿಕೆಯನ್ನ ಬೆಳೆಸ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.